ಮೇಡಮ್, ಏನು ಮಾತಾಡ್ಬೇಕು ಅಂದ್ರಿ?
ಯಾಕೆ ಕ್ಲಾಸಿಗೆ ರೆಗ್ಯುಲರ್ ಆಗಿ ಬರ್ತಿಲ್ಲ? ಏನಾದರೂ ತೊಂದ್ರೆನಾ?
ಅದು ನನ್ನ ಮದುವೆ ಫಿಕ್ಸ್ ಆಗಿದೆ ಮೇಡಮ್.
ಕಂಗ್ರಾಟ್ಸ್. ಹುಡುಗ ಯಾರು ಅಂತ ಕೇಳ್ಬೋದಾ?
ಸುರೇಶ್ ಅಂತ ನಮ್ಮ ಅಮ್ಮಿ ನೋಡಿದ್ದು.
ಹಾಗಾದ್ರೆ ನನ್ನ ಮಗ? ನೀನು ನನ್ನ ಮಗ ಪ್ರೀತಿಸ್ತಾ ಇದ್ದಿದ್ದ ವಿಷಯ ನನಗೆ ಗೊತ್ತಿತ್ತು.
ಅವನ್ ಪ್ರೀತಿಸಿದ್ ನನ್ನನ್ನಲ್ಲ, ನನ್ನ ದುಡ್ಡನ್ನ.
ಸುಳ್ಳು ಸುಳ್ಳು. ಅವನು ಹಸ್ಕೊಂಡಿರ್ತಾನೆ ಹೊರತು ಬೇರೆಯವ್ರ ಅನ್ನನ ಕಿತ್ಕೊಳ್ಳಲ್ಲ.
ಅವನ್ ಹಾಗೆ ಹೇಳಿದ್ದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ.
ಆಮೇಲೆ ನೀನು ಅವನ ಹತ್ರ ಮಾತಾಡಿದ್ಯಾ? ಯಾಕೆ?
ಅವಶ್ಯಕತೆ ಇದೆ ಅಂತ ಅನ್ನಿಸ್ಲಿಲ್ಲ.
ನಾನು ಮೇಡಮ್ ಅಂತಲ್ಲ, ನಾನು ಪ್ರೀತಿಸಿ ಮದುವೆ ಮಾಡ್ಕೊಂಡಿರೋದ್ರಿಂದ ಒಂದು ಮಾತು ಹೇಳ್ತೀನಿ ಕೇಳು. ನಾವು ನಮ್ದವ್ರನ್ನ ಪ್ರೀತಿಸ್ಬೇಕು, ಆದರೆ ಪ್ರೀತಿಸಿದವ್ರ ಮೇಲೆ ನಂಬಿಕೆ ಕಳ್ಕೋಬಾರ್ದು. ನನ್ನ ಮಗ ಉಡಾಫೆ ನಿಜ, ಆದರೆ ದ್ರೋಹ ಮಾಡೋನಲ್ಲ. ನೀವಿಬ್ರು ಕೂತು ಮನಸ್ ಬಿಚ್ಚಿ ಮಾತಾಡ್ಕೊಳ್ಳಿ, ಆಗ ಸಮಸ್ಯೆ ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಆಗ್ಲೂ ನಿನಗೆ ನನ್ನ ಮಗ ಯೂಸ್ಲೆಸ್ ಫೆಲೋ ಅನ್ಸಿದ್ರೆ ನಿನ್ನಿಷ್ಟ. Happy married life.
ಹ್ಮ್ ಹ್ಮ್
ಹೀಗಾಗತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಮನೇಲಿ ಯಾರ ಸಪೋರ್ಟು ಇಲ್ಲ. ನಿನ್ನ ಕರ್ಮ ಅನ್ಭವಿಸು ಅಂತ ಮನೆಯಿಂದ ಆಚೆ ಹಾಕ್ಬಿಟ್ರು.
ಯಾಕಮ್ಮ ಹಿಂಗೆ?
ಪ್ರೀತಿ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರೋರು. ನಾನು ಹೇಳ್ಬಿಟ್ಟು ಬಂದಿದ್ದೀನಿ, ಬದುಕ್ ತೋರಿಸ್ತೀನಿ ನೋಡಿ ಅಂತ.
ಪಾಪ ಮೆಂಟ್ಲು ಅನ್ಸುತ್ತೆ.
ನೀನೇ ನನಗೆಲ್ಲ, ದಯವಿಟ್ಟು ನನ್ನ ಕೈ ಬಿಡಬೇಡ.
ರೇ ಬಿಡ್ರಿ ಕೈಯ ಬಿಡ್ರೆ. ಯಾರೇ ನೀವು? ಹುಚ್ಚಿ ಸಿಡಿದೇನ್ರಿ ನಿಮ್ಗೆ? ಒಳ್ಳೆ ಹುಚ್ಚು ಸವಾಸ ಆಗೋಯ್ತು ಬೆಳಗ್ಗೆ ಬೆಳಗ್ಗೆನೆ. ರೇ ಬಿಡ್ರಿ ಕಾಲು, ಕಾಲು ಬಿಡ್ರೆ.
ರೀ ರೀ ದಯವಿಟ್ಟು ಹಾಗೆ ಹೇಳ್ಬೇಡಿ.
ಏಯ್, ನಾನೇ ತಲೆಕೆಟ್ ಮೆಂಟ್ಲಾಗಿದ್ದೀನಿ. ಎತ್ತ ಕೈ ಎತ್ತಾನೆ. ಒಳ್ಳೆ ತಿಕ್ಕಲ್ ಸವಾಸ ಆಗೋಯ್ತು.
ರೀ ರೀ ಪ್ಲೀಸ್ ರೀ, ಪ್ಲೀಸ್ ನನ್ ಬಿಟ್ಟೋಗ್ಬೇಡಿ ಪ್ಲೀಸ್.
ಯಾರ್ರೀ ನೀವು? ಬಿಡ್ರಿ ಕೈಯ. ಅದೇ ಮತ್ತೆ ಒಳ್ಳೆ ಐ
ರೀ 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 ಪ್ಲೀಸ್ ರೀ, ಪ್ಲೀಸ್ ಪ್ಲೀಸ್ ಬಾಲು, ನನ್ ಕೈ ಬಿಡ್ಬೇಡ ಬಾಲು, ಪ್ಲೀಸ್
ಹೆಸರು ಬರ ಗೊತ್ತೇನ್ರಿ ನಿಮ್ಗೆ? ಯಾರೇ ಕಳ್ಸಿದ್ ನಿಮ್ಮನ್ನ? ಹೋಗ್ರೆ. ಅದೇ
ಪ್ಲೀಸ್ ಬಾಲು. ಬಾಲು, ನನ್ ಬಿಟ್ಟು ಹೋಗ್ಬೇಡ ಬಾಲು. ನೀ ಬಿಟ್ಟೋದ್ರೆ ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ ಬಾಲು.
ಮೊದ್ಲ ಕೆಲಸ ಮಾಡಮ್ಮ.
ಮೊದ್ಲಿಗೆ ಇರ್ಲಿಲ್ಲ ಬಾಲು ನೀನು, ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ನಿನಗೆ.
ಮಾ ತಾಯಿ ಬಿಡಮ್ಮ.
ಬಾಲು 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 ಬಾಲು.
ಬಿಡ್ರೆ. ಪ್ರಿಯಾ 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 ನಿಂತ್ಕೋ ಪ್ಲೀಸ್.
Sorry sir, sorry madam.
ಅಯ್ಯೋ, ನೀವ್ಯಾಕೆ ಸಾರಿ ಕೇಳ್ತೀರಾ? ನಾವಿಬ್ರೇ ನಿಮಗೆ thanks ಹೇಳ್ಬೇಕು.
ಯಾಕೆ?
ಆಕ್ಚುಲಿ ನಮ್ಮಿಬ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಸ್ವಲ್ಪ ಹೊತ್ತು ಮನ್ಸ್ ಬಿಚ್ಚಿ ಮಾತಾಡಿದ್ವಿ, ಈಗೆಲ್ಲ ಕ್ಲಿಯರ್.
ಜೀವಕ್ಕೆ ಜೀವ ಕೊಡೋದು ಬರೀ ಡೈಲಾಗ್ ಅನ್ಕೊಂಡಿದ್ದೆ. ನಿಮ್ಮನ್ನ ಇವರು ಆಕ್ಸಿಡೆಂಟ್ ಇಂದ ಕಾಪಾಡಿದ್ ನೋಡಿ ಅದು ನಿಜ ಅನ್ನಿಸ್ತು. You are really lucky.
Thank you.
Actually ನನ್ನ ಹೆಸರು ಹೆಂಗ್ ಗೊತ್ತಾಯ್ತು ನಿಮಗೆ?
ನಮಗೆ ನಿಮ್ಮನ್ನ ಬಕ್ರಾ ಮಾಡೋ ಐಡಿಯಾ ಕೊಟ್ಟಿದ್ದು ಜೆರಾಕ್ಸ್ ಗಿರಿ ಅವರು.
ಎಕ್ಸ್ಕ್ಯೂಸ್ ಮೀ, ನಾನೇ ನಾನೇ ನಾನೇ.
ಸರ್, ಒಂದ್ ನಿಮಿಷ.
ಇರ್ಲಿ, ಪರವಾಗಿಲ್ಲ.
ಸರ್, ಈ ಪ್ರೋಗ್ರಾಮ್ ಮೂಲಕ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ದವ್ರನ್ನ ಪ್ರೀತಿಸಿ, ಹಾಗೆ ಪ್ರೀತಿಸಿದವ್ರ ಮೇಲೆ ನಂಬಿಕೆ ಕಳ್ಕೋಬೇಡಿ.
ನಾನು ನಂಬಿದ್ದೆ, ಆದ್ರೆ ಮೋಸ ಹೋದೆ. ಎಲ್ರನ್ನೂ ಕಳ್ಕೊಂಡ್ಮೇಲೆ ನನಗೋಸ್ಕರ ನಿನ್ನನ್ನು ತಂದ್ಕೊಂಡಿದ್ದು. ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಟ್ಕೊಡಲ್ಲ ಪ್ರಿಯಾ.
ನೋಡಿದ್ರಲ್ಲ ವೀಕ್ಷಕರೇ, ಹೇಗ್ ಬಕ್ರ ಆದ್ರು ಅಂತ. ಈ ಸುಂದರವಾದ ಜೋಡಿಗೆ ಒಂದು ಸುಂದರವಾದ ಹಾಡು.
ಪ್ರಿಯಾ, ಯಾಕೆ late?
Special class mummy.
ಲೇ ಮಗು, ಮಗು.
ಬೇರೆ ಯಾವ್ದಾದ್ರು ನೋಡಿ. ಓ ಕಿಟೆ, ಏನ್ ಕಿಟೆ ಟೆನ್ಷನ್ ಆಗಿದ್ಯಾ?
ಮೇಡಮು.
ಮೇಡಮ್ಮ?
ಮೇಡಮು.
ಮೇಡಮ್ ಏನಾಯ್ತು?
ಮೇಡಮ್ ಇಲ್ಲಿಗೆ ಬರ್ತಾವ್ರ ಕಣ. ಮೇಡಮ್ ಬಂದ್ರು ಕಣೋ. ಸ್ಟ್ಯಾಚು.
ಬಾಲು
ತಿರುಕೊಳ್ಳೋ. ನಾನಿದ್ದೀನಿ ಕಣೋ.
ಬಾಯಿಲಿ.
ಹೋಗು ಧೈರ್ಯವಾಗಿ.
ಪ್ರೀತಿಸೋರೊಬ್ರಿದ್ರೆ ಗದರ್ಸಿ ಹದ್ಬಸ್ತಲ್ಲಿಡೋರು ಒಬ್ರು ಬೇಕು. ನಿಮ್ಮಪ್ಪ ನಿನ್ನ ಅವ್ರ ಪ್ರಾಣಕ್ಕಿಂತ ಹೆಚ್ಚಾಗಿ ಹಚ್ಕೊಂಡ್ಬಿಟ್ಟಿದ್ರು. ನಾನು ಹಾಗೆ ಮಾಡಿದ್ರೆ ಎಲ್ಲಿ ನಮ್ಮ ಪ್ರೀತಿ ನಿನ್ನ ಹಾಳು ಮಾಡುತ್ತೋ ಅಂತ ನಂಗೆ ಭಯ ಆಗಿತ್ತು. ಅದಕ್ಕೆ ನಾನು ಸ್ಟ್ರಿಕ್ಟಾಗಿ ನಡ್ಕೊಂಡೆ. ನಿನ್ನ ಪ್ರೀತಿ ಇಲ್ಲ, ಮಮಕಾರ ಇಲ್ಲ ಅಂತಲ್ಲ.
ಸಾರಿ.
ಇದನ್ನ ಹೇಳಿ ಮೆಚ್ಚೋಕೆ ಅಂತ ನಾನು ಬರ್ಲಿಲ್ಲ. ನಾನ್ ಮೆಚ್ಚು ಅಂತ ಕೆಲಸ ಅವ್ನು ಮಾಡಿದ್ಯಾ, ಅದಕ್ಕೆ ಬಂದೆ. ಎಂಜಿನಿಯರಿಂಗ್ ಬ್ಯಾಕ್ಲಾಗ್ ಇತ್ತಲ್ಲ, ಒಟ್ಟಿಗೆ 20 ಸಬ್ಜೆಕ್ಟಲ್ಲಿ ಪಾಸ್ ಆಗಿದ್ಯಾ. I am so happy.
ನಾನೇ. ಏನಾಗ್ಬೇಕಿತ್ತು?
ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾಗಿತ್ತು.
ಯಾಕ್ರಿ, ನಮಗೂ ಏನ್ ತಪ್ಪು ಮಾಡಿದೆ?
ಪೊಲೀಸಿನ ಮಗಳು ಸಿಡಿ ಮಾರಾಟ ಮಾಡ್ತಿದಾರಂತೆ.
ಏನ್ರಿ ಮಾತಾಡ್ತಾ ಇದ್ದೀರಾ? ಯಾರೇ ಹೇಳಿದ್ ನಿಮ್ಗೆ?
ಹಾ, ಸಾಕ್ಷಿ ಬೇಕಾ? ಏ
ನಡಿಯೋ.
ಎಲ್ಲ ತಗೊಂಡಿದ್ದು
ಇವ್ರ ಹತ್ರನೇ ಸರ್ ತಗೊಂಡಿದ್ದು.
ಸಾಕಾ? ನಡೆ.
ಮೇಡಮ್,
ನೀನೇನು ಮಾಡಿಲ್ಲ ಅಂತ ನನಗೆ ಗೊತ್ತು ಕಣೋ.
ಇಲ್ಲ ಮಗು, ನೀ ಯಾಕೆ ಯೋಚನೆ ಮಾಡ್ತೀಯಾ? ಹಾ, ನಾವಿದ್ದೀವಿ, ನೀವು ಹೋಗು, ನಾನು ನೋಡ್ಕೋತೀನಿ, ಹೋಗೋ.
ಪಾಪ, ನೋಡಕ್ಕಾಗಲ್ಲ ಅಲ್ವಾ? ಇನ್ಮೇಲಾದ್ರೂ ನನ್ನ ದಾರಿಯಿಂದ ದೂರ ಇರಕ್ ಹೇಳಿ.
ನಮ್ಮ ಮಗು ಮೇನ್.